ಕೆಲವರು ಮಂಗಳಾರತಿ ಮಾಡುವಾಗ್ಲೂ ದೇವ್ರನ್ನ ಬಿಟ್ಟು ಊರಲ್ಲೆಲ್ಲ ನೋಡ್ತಿರ್ತಾರೆ, ದೇವರನ್ನೇ ನೋಡ್ಬೇಕು. ಕೆಲವರು ಮಾಡೋರು ಎಲ್ಲೆಲ್ಲೋ ನೋಡ್ತಿರ್ತಾರೆ, ಹೆಂಗೋ ಹೋಗ್ಲಿ, ನೋಡೋರು ದೇವ್ರನ್ನ ನೋಡ್ಲಿಕ್ಕೆ ಬಂದಿರ್ತಿರಲ್ಲ, ದೇವರನ್ನ ಬಿಟ್ಟು ಇನ್ನೊಂದು ನೋಡಬಾರ್ದು. ಮಂಗಳಾರತಿ ಮಾಡುವಾಗ ಮಂಗಳಮಯವಾದ ಆರತಿಯ ಬೆಳಕಿಯಲ್ಲಿ ಆರ್ತಿಗಳು, ಆರ್ತಿಗಳು ಅಂದ್ರೆ ನಾವೇ ಆರ್ತರು, ದುಃಖದಿಂದ ಬಳಲಿದವರು. ಭಗವಂತನ ಮಂಗಳಮಯವಾದ ಆರತಿಯನ್ನ ಕಂಗಳಿಂದ ನೋಡಿದರೆ ನಮ್ಮ ಎಲ್ಲ ತಾಪಗಳು ಪರಿಹಾರ ಆಗತ್ತಂತೆ. ತುಂಬಾ ಜನ ಮಂಗಳಾರತಿಗೆ ಅಂತ ಕಾಯ್ತಿರ್ತಾರೆ, ಮಂಗಳಾರತಿ ಆಗೋ ಟೈಮ್ ಕಣ್ಣು ಮುಚ್ಕೊಂಡ್ಬಿಡ್ತಾರೆ. ಕಣ್ಣು ಮುಚ್ಕೊಳ್ಳೋದಾದ್ರೆ ಇಲ್ಲಿ ಯಾಕೆ ಬಂದ್ರಿ? ಕಣ್ಣು ಮುಚ್ಕೋಬಾರ್ದು. ಮಂಗಳಾರತಿ ಆಗುವಾಗ ಕಣ್ಣು ಮುಚ್ಚಬಾರ್ದು. ಕಣ್ಣನ್ನು ಚೆನ್ನಾಗಿ ಬಿಚ್ಚಿ ಕಣ್ತುಂಬ ಭಗವಂತನ ಮೂರ್ತಿಯನ್ನ ನೋಡ್ಕೊಳ್ಬೇಕು. ಮನೆಗೆ ಹೋದ್ಮೇಲೆ ಕಣ್ಣು ಮುಚ್ಕೋಬೇಕು, ಆಗ ನೋಡಿದ್ದರ ನೆನಪಾಗತ್ತೆ. ಇಲ್ಲಿ ಬಂದಾಗ್ಲೇ ಕಣ್ಣು ಮುಚ್ಚಿಬಿಟ್ರೆ ಮನೆಯೊಳಗೆ ಕಣ್ಣು ಬಿಚ್ಚಿ ಏನ್ ಪ್ರಯೋಜನ? ಹಾಗಾದ್ರೆ ದೇವರನ್ನ ಕಣ್ತುಂಬಿ ನೋಡ್ಬೇಕು. ಬಾಯಿ ಇರೋದೇ ದೇವರ ಹಾಡು ಹೇಳಲಿಕ್ಕೆ, ಕಿವಿ ಇರೋದೇ ದೇವರ ಕಥೆ ಕೇಳಲಿಕ್ಕೆ.